ಜೈ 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 ಭೀಮ್, ಜೈ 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 ಭೀಮ್. ಬಂಧುಗಳೇ, ಮೊದಲಿಗೆ ನಾನು ತಾಲೂಕ್ ಪಂಚಾಯತಿ ಆಡಳಿತಕ್ಕೆ ಧಿಕ್ಕಾರವನ್ನು ಕೂಗುತ್ತಾ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ರೈತ ಮಿತ್ರ ಸಂಘಟನೆ ಹಾಗೂ ದಲಿತ ಪರ ಎಲ್ಲ ಪದಾಧಿಕಾರಿಗಳು ಸುಮಾರು ಒಂಬತ್ತು ದಿನಗಳಿಂದ ಈ ಒಂದು ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಣ ದುರ್ಬಳಕೆ ಬಗ್ಗೆ ಪತ್ರ ವ್ಯವಹಾರ ಮಾಡಿದರೂ ಸಹ ಇದಕ್ಕೆ ತಾಲೂಕ್ ಪಂಚಾಯತಿ ಆಡಳಿತ ಯಾವುದೇ ಲೆಕ್ಕ ಲೆಕ್ಕಕ್ಕಿಲ್ಲದಂತೆ ವರ್ತನೆ ಮಾಡ್ತಿರುವುದು ತುಂಬಾ ಖಂಡನೀಯದ ಖಂಡನೀಯವಾಗಿರ್ತದೆ. ಈಗಾಗಲೇ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾಧ್ಯಕ್ಷರಾದ ಕಾರ್ ಶ್ರೀನವರು, ಮೆಕ್ಯಾನಿಕ್ ಶ್ರೀನಿವಾಸಣ್ಣನವರು ಹಾಗೂ ರೈತ ಮಿತ್ರ ಸಂಘಟನೆಯ ಅಧ್ಯಕ್ಷರಾದ ಬಾಲಕೃಷ್ಣಣ್ಣವರು ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏನು ಸ್ವಂತ ಸಂಪನ್ಮೂಲದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಅನುದಾನ ಖರ್ಚು ಮಾಡಿರೋ ಬಗ್ಗೆ ಅವರು ಮಾಹಿತಿ ಹಕ್ಕಿನ ಕಾಯ್ದೆ ಅಡಿಯಲ್ಲಿ ಮಾಹಿತಿಗಳನ್ನು ಕೂಡ ಕೊಂಡ್ಕೊಂಡಿದ್ದಾರೆ ಅಂತ ನಾನು ಪತ್ರಿಕೆಗಳಲ್ಲಿ ಮತ್ತೆ ಕರಪತ್ರಿಕೆಗಳಲ್ಲಿ ನೋಡಿದೆ. ನಿಜವಾಗಲೂ ಇದು ದುರದೃಷ್ಟಕರ. ನಮ್ಮ ಒಂದು ಜನಾಂಗ ಈ ಒಂದು ಕೀಳ್ಮಟ್ಟದಲ್ಲಿ ಅಧಿಕಾರಿಗಳು ನಡೆಸ್ಕೊಂಡು ಹೋಗ್ತಾರೆ ಅಂತಂದ್ರೆ ಇದು ಅವರ ಒಂದು ನಿರ್ಲಕ್ಷ್ಯತನ ಅಂತ ನಾವು ಹೇಳ್ಬೋದು. ಯಾವುದೇ ಒಂದು ಸ್ವಂತ ಸಂಪನ್ಮೂಲ ಖರ್ಚು ಮಾಡಬೇಕಾದ್ರೆ ಬಂದಿರತಕ್ಕಂಥ ಅನುದಾನದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಅನುದಾನ ಎಸ್ ಸಿ ಎಸ್ ಟಿ ಖಾತೆಗೆ ಜಮಾ ಮಾಡಿ ತದನಂತರ ಕಾರ್ಯನಿರ್ವಹಣಾಧಿಕಾರಿಗಳ ಮುಖಾಂತರ ಬಜೆಟ್ ಮಂಡನೆ ಮಾಡಿ ಆ ಹಣವನ್ನ ಬರೀ ಕಲ್ಯಾಣ ಕಾರ್ಯಕ್ರಮಕ್ಕೆ ಖರ್ಚು ಮಾಡಬೇಕಾದಂತ ಅಧಿನಿಯಮ ಸರ್ಕಾರ ಜಾರಿ ಮಾಡಿದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಹಾಗಾಗಿ ಈ ತಹಲ್ವರೆಗೂ ಇಲ್ಲಿ ಈಗ ನಮ್ಮ ಸೀನಣ್ಣವರು, ನಮ್ಮ ಬಾಲಕೃಷ್ಣನವರು ಇತ್ತೀಚೆಗೆ ಎರಡು ವರ್ಷದಿಂದ ಮಾತ್ರ ಕೇಳ್ತಾವ್ರೆ. ತೊಂಬತ್ತೆಂಟರಿಂದ ಜಾರಿಯಾದ ದಿನದಿಂದ ಅಧಿನಿಯಮದಂತೆ ಸರ್ಕಾರದ ಕಾನೂನಿನಂತೆ ಎಷ್ಟು ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಫಲಾನುಭವಿಗಳನ್ನ ಅವರು ಅಭಿವೃದ್ಧಿ ಮಾಡಿದ್ದಾರೆ ಎಂಬುದು ನನ್ನ ಒಂದು ಪ್ರಶ್ನಾರ್ಥ ಚಿಹ್ನೆ ಆಗಿದೆ.
ಅದೇ ರೀತಿ ನಾವು ಇದನ್ನ ಚೀನನ್ನವ್ರು ಇಲ್ಲಿ ಮಾಡ್ತಾರೆ, ಕೂತ್ಕೊಂಡವ್ರೆ, ಮುಳಬಾಗಲ್ ತಾಲೂಕು ಅಂತ ನಾವು ನಾವು ಸುಮ್ಮನೆ ಕೂರಿಲ್ಲ. ನಾನು ಆಲ್ರೆಡಿ ಈಗ ಮುಳು ಮಾಲೂರು ಇದಕ್ಕೆ ಸಂಬಂಧಪಟ್ಟ ಇದೇ ಸಮಸ್ಯೆಯನ್ನ ಮಾಲೂರು ತಾಲೂಕಲ್ಲಿ ನಾನು ತಗೊಂಡಿದ್ದೀನಿ. ಮಾಲೂರು ತಾಲೂಕಿನಲ್ಲೂ ಸಹ ಕೆಲವು ಪಂಚಾಯತಿಗಳಲ್ಲಿ ನಮ್ಗೆ ಅರ್ಜಿ ಬಂದಿಲ್ಲ, ನಾವು ಖರ್ಚು ಮಾಡಿಲ್ಲ. ನಮ್ಮ ಹಣದಲ್ಲಿ ಅಲ್ಲಿ ಪಂಚಾಯತಿ ಸಿಬ್ಬಂದಿಗಳಿಗೆ ವೇತನ ಕೊಡ್ತಾರೆ. ಮತ್ತೆ ಅಂಶಕಾಲಿಕ ನೇಮಕ ಮಾಡಿಕೊಂಡು ಸೋಂಬೇರಿ ಇ ಒ ಕೃಷ್ಣಪ್ಪನವರು ಅವರು ನಮ್ಮ ದಲಿತರಿಗೆ ಬರಬೇಕಾದ ಅನುದಾನನ ಅಂಶಕಾಲಿಕ ಹನ್ನೆರಡು ಜನಕ್ಕೆ ಸಂಬಳ ಕೊಡ್ತಾರೆ. ಅದೇ ರೀತಿ ನಾನು ಕೆಲವೊಂದು ನೂರ ಐವತ್ನಾಲ್ಕು ಗ್ರಾಮ ಪಂಚಾಯತ್ಗಳಲ್ಲಿ ಸುಮಾರು ನೂರು ಗ್ರಾಮ ಪಂಚಾಯತ್ಗಳಿಗೆ ಜಮಾಬಂದಿ ಕಾರ್ಯಕ್ರಮಕ್ಕೆ ನಾನು ಹಾಜರಾದಾಗ ಯಾವುದೇ ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಖರ್ಚು ಮಾಡಿರುವಂತ ಇತಿಹಾಸಗಳಿಲ್ಲ. ನಾನು ಇದನ್ನು ಸವಾಲಾಗೆ ತಗೊಳ್ತೀವಿ ನಮ್ಮ ರೂಟ್ಸ್ ಫಾರ್ ಫ್ರೀಡಮ್ ಸಂಸ್ಥೆ ಮತ್ತು ಜೀವಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ. ಈಗ ಅವ್ರು ಖರ್ಚು ಮಾಡಿರೋ ಇತಿಹಾಸ ಇದ್ರೆ ಇಲ್ಲೇ ಜಮಾಬಂದಿ ವರದಿಗಳಿದೆ, ಅವ್ರು ಮಾಡಿರ್ತಕ್ಕಂಥ ವರದಿ ಇಲ್ಲಿ ಬಂದಿದೆ, ತಗೊಂಬರ್ಲಿ. ನಾನು ಸವಾಲು, ನಾನು ಇವತ್ತೇ ಈ ಒಂದು ಧರಣಿ ಕಾರ್ಯಕ್ರಮ ನಾನು ಇವತ್ತೇ ನಾನು ಎದ್ದೇಳಿಸ್ತೀನಿ. ತೋರಿಸಲಿ, ಇಲ್ಲಿ ಪ್ರತ್ಯೇಕವಾಗಿ ಇಲ್ಲಿ ಮಂಡಿಸಲಿ. ನಾನು ದಲಿತರಿಗೆ ಖರ್ಚು ಮಾಡಿದ್ದೀವಿ, ಇಲ್ಲಿ ಹತ್ತು ವರ್ಷಗಳ ಜಮಾಬಂದಿ ವರದಿ ಇದೆ, ತಗೊಂಬರ್ಲಿ ಇಲ್ಲಿ. ಏನ್ ದಲಿತರಂದ್ರೆ ಇವ್ರ ಮನೆ ಜೀತದಾಳುಗಳ? ನಾವು ಜೀತದಾಳುಗಳಾಗಿ ಹಿಂದಿನ ಕಾಲದಿಂದಲೂ ನಾವು ನೋವನ್ನು ಅನುಭವಿಸ್ಕೊಂಡ್ ಬಂದಿದ್ದೀವಿ. ಈಗಲೂ ನಾವು ನೋವು ಅನುಭವಿಸ್ಬೇಕಾ? ನಮ್ಮ ಹಿಂದಿನ ಪೀಳಿಗೆ, ನಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳು ಅವರು ನೋವು ಅನುಭವಿಸ್ಬೇಕಾ? ಇಲ್ಲಿ ಈ ಅವರ ಬೇಜವಾಬ್ದಾರಿ, ಅವ್ರ ಕಾಯಂ ಈ ಕಾರ್ಯನಿರ್ವಹಣಾಧಿಕಾರಿಗಳಲ್ಲ. ನಮ್ಮ ಡಾಕ್ಟರ್ ಸರ್ವೇಶ್ ಅವರು ಪಶುಸಂಗೋಪನೆ ಸಹಾಯಕ ನಿರ್ದೇಶಕರು, ಅವರಿಗೂ ಇದಕ್ಕೆ ಸಂಬಂಧ ಇಲ್ಲ, ಇವರು ಕಾಯಷ್ಟಿಲ್ಲ. ಸಿಇಒ ಮನಸ್ಸಿಟ್ರೆ ಇವತ್ತೇ ಅದನ್ನ ಇದನ್ನ ವಜಾ ಮಾಡ್ಬೋದು, ಅದ್ ಮನಸ್ಸು ತಗೊಳ್ತಾ ಇಲ್ಲ. ಇದು ರಾಜಕೀಯ ಪಿತೂರಿ ಅಂತಾನೂ ಹೇಳ್ಬೋದು. ರಾಜಕಾರಣಿಗಳು ಬರ್ತಾರೆ, ನಮ್ಮ ನಾಯಕರನ್ನ ಮನವೊಲಿಸ್ತಾರೆ, ನಾವು ಹಂಗ ಮಾಡ್ತೀವಿ ಹಿಂಗ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರು ಮಾಡಕ್ ಹೋಗಲ್ಲ. ಈತನ ಪ್ರಭಾವಿ ರಾಜಕಾರಣಿಗಳ ಬೆಂಬಲ ನಮ್ಮ ಸರ್ವೇಶ್ ಅವ್ರಿಗಿದೆ. ಆತನ ಮಾಡಿರ್ತಕ್ಕಂಥ ಏಳೆಂಟು ವರ್ಷಗಳ ಇತಿಹಾಸಗಳಲ್ಲಿ ನ್ಯಾಯಬದ್ಧವಾದ ಕೆಲಸಗಳನ್ನು ಮಾಡಿಲ್ಲ, ಬರೀ ಲಂಚಕೋರ ಕೆಲಸ, ಕಮಿಷನ್ ಕೆಲಸ. ಈಗ ಆತನ ಮಾಡಿರ್ತಕ್ಕಂಥ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಅನಿರ್ಬಂಧ ಅನುದಾನ ಕಾಮಗಾರಿಗಳು ಖರ್ಚು ಮಾಡಿಲ್ಲ, ಸಾಮಗ್ರಿಗಳು ಖರೀದಿ ಮಾಡ್ತಾರೆ.
ಸಾಮಗ್ರಿ ಖರೀದಿ ಮಾಡೋದು ಮತ್ತೆ ಅವರಿಗೆ ಬೆದರಿಕೆಗಳಾಕಿ ಅವರಿಂದ ಬರ್ಕೊಳ್ತಾರೆ. ಯಾಕಂದ್ರೆ ಕಾರ್ಯನಿರ್ವಹಣಾ ಲೈನ್ ಡಿಪಾರ್ಟ್ಮೆಂಟ್ ಇವ್ರು ರೆಡಿ ಬರ್ತದೆ, ಇವ್ರು ಹೇಳ್ದಂಗೆ ಅವ್ರ ಪತ್ರ ಕೊಡ್ಬೇಕು. ಹೌದು, ನಮ್ಗೆ ಚೇರ್ ಬೇಕು, ಟೇಬಲ್ ಬೇಕು ಅಂತಾರೆ. ಈ ಹಣದಲ್ಲಿ ಟೇಬಲ್ ಖರೀದಿ ಮಾಡ್ಬೇಕಂತಿಲ್ಲ. ಮಕ್ಕಳಿಗೆ ಸ್ಕೂಲ್ಗೆ ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ಗಳಿಗೆ ಆದಂತ ಅವ್ರದೇ ಆದಂತ ಒಂದು ಅನುದಾನ ಬರ್ತದೆ, ಅವ್ರು ಖರೀದಿ ಮಾಡ್ಬೋದು. ಇಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ಸರ್ವೇಶ್ ಅವರ ಕಾಲದಲ್ಲಿ ಎಲ್ಲ ಹಣದ ವ್ಯವಹಾರ ಬರೀ ಗೋಲ್ಮಾಲ್ ಆಗಿರ್ತಕ್ಕಂಥ ವಿಚಾರ. ನರೇಗಾ ಆಗ್ಬೋದು, ಹದಿನೈದು ಹದಿನೈದು ಹಣಕಾಸು ನಿಂತಿದೆ ಬಿಡ್ರಿ, ಅನಿರ್ಬಂಧಿತ ಅನುದಾನ, ಸ್ಟ್ಯಾಂಪ್ ಡ್ಯೂಟಿ, ಇದರಲ್ಲೆಲ್ಲನೂ ಶೇಕಡ ತೊಂಬತ್ತರಷ್ಟು ಅವ್ಯವಹಾರ ನಡೆದಿರ್ತದೆ. ಇದನ್ನ ದಯವಿಟ್ಟು ನಾವು ಎಂದಿಗೂ ನಿಮ್ ಜೊತೆ ಇರ್ತೀವಿ. ಇದನ್ನ ಇಲ್ಲಿಗೆ ಬಿಡದೆ ಇದನ್ನ ಲೋಕಾಯುಕ್ತ ತನಿಖೆ ಬಿಟ್ಟು ಸಿ ಬಿ I ತನಿಖೆಗೂ ವಹಿಸಿರೋನು ತಪ್ಪನ್ಸಲ್ಲ ಇದು. ಯಾಕಂದ್ರೆ ನಮ್ಮ ಒಂದು ಪರಿಶಿಷ್ಟ ಜಾತಿ ನನ್ನ ರಕ್ತ ಸಂಬಂಧಿಗಳು ಅನುಭವಿಸ್ತಕ್ಕಂಥ ಈ ತಾಲೂಕಲ್ಲಿ ನೋವು ನನಗೆ ಅರ್ಥ ಆಗ್ತಾ ಇದೆ. ನಿನ್ನೆ ದೀಪಾವಳಿ ಹಬ್ಬ, ನಮ್ಮ ಬಾಲಕೃಷ್ಣನ್ನವರು ಪಾಪ ಸಂಬಂಧ ಇಲ್ದಿದ್ರು ಕೂಡ ನಾನು ದಲಿತರ ಜೊತೆ ಇದ್ದೀನಿ, ದಲಿತರ ಸೇವೆ ಮಾಡ್ತೀನಿ ಅಂತ ಅವ್ರು ನಿಂತು ಅವರೊಂದು ವಿಚಾರ ಹೇಳ್ತಾರೆ. ಅಧಿಕಾರಿಗಳು ಸೇಫಾಗಿ ನೀವು ದೀಪಾವಳಿ ಹಬ್ಬ ಮಾಡ್ರಿ, ನಾವಿಲ್ಲಿ ಉಪವಾಸ ಮಾಡ್ತೀವಿ ಅಂತ ಹೇಳುದು. ನನಗೆ ನೋವಾಯ್ತದು, ನನಗೆ ಸಹಿಸ್ಕೊಳ್ಳೋಕ್ಕಾಗಿಲ್ಲ. ನನ್ನ ಜನ ಇವತ್ತು ಇಲ್ಲಿ ಕೂತು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನಮ್ಮ ಜನಕ್ಕೆ ನಮ್ಮ ಪೀಳಿಗೆಗೆ ಅನುಕೂಲ ಆಗಲಿ ಅಂತ ಅವರು ಹೋರಾಟ ಮಾಡ್ತಾವ್ರೆ. ಅಧಿಕಾರಿಗಳು ಎ ಸಿ ರೂಮಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾವ್ರೆ. ಇದು ನಮ್ಮ ದುರ್ದೈವ. ಯಾಕೆ ಸ್ವಾಮಿ, ನಾವು ನಿಮ್ಮಂಗೆ ಮನುಷ್ಯರಲ್ವಾ? ಸರ್ಕಾರ ನಮಗೆ ಆದಂತ ಮೀಸಲು ನಿಗದಿ ಮಾಡಿ ಮೀಸಲು ಇಟ್ಟಿರ್ತಕ್ಕಂಥ ಹಣ ನಮಗೆ ಯಾಕೆ ಖರ್ಚು ಮಾಡಕ್ಕೆ ನಿಮ್ಗೆ ಹೇಳ್ತಾ ಇಲ್ವಾ? ಅನ್ನಾಡಿ ಕೆಲಸ ಯಾಕೆ ಮಾಡ್ತೀರಾ? ನನ್ನ ಜನಕ್ಕೆ ಮಲತಾಯಿ ಧೋರಣೆ ಯಾಕೆ ಅನುಸರಿಸ್ತೀರಾ? ಮೊನ್ನೆ ಸಿ ಇ ಅವರು ತಕ್ಷಣ ಕ್ರಮ ಕೈಗೊಂಡು ವಜಾ ಮಾಡ್ಬೋದಾಗಿತ್ತು. ಅವರಿಗೆ ರಾಜಕಾರಣ ಒತ್ತಡ ಬರ್ತದೆ. ಯಾಕಂದ್ರೆ ಮೇಲ್ವರ್ಗದವರು ತುಳಿತಕ್ಕೊಳಪಟ್ಟ ಜನಾಂಗ ಬಿಡ್ರಿ ಅಂತ ಅವ್ರ ಮನಸ್ಸು ತಿಳ್ಕೊಂಡಿರ್ಬೋದು. ನಾವು ಯಾವತ್ತಿಗೂ ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನು ಸುಡ್ತದೆ ಅಂತ ಹೇಳ್ತಾರೆ. ನಾವು ಯಾವತ್ತಿಗೂ ನಮ್ಮ ಜನ ಪರವಾಗಿರ್ತೀವಿ, ನಮ್ಮ ಜನಕ್ಕೆ ನೋವಾಗಕ್ಕೆ ನಾವು ಬಿಡಲ್ಲ. ಇಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಕಣ್ಣಂತೆ ಕಾಣಿಸ್ತಾ ಇದೆ. ಅವ್ರೇನು ಸುಳ್ಳು ಪತ್ರಗಳು ಎತ್ಕೊಂಡ್ಬಂದು ಇದು ಮಾಡ್ತಾ ಇಲ್ವೇ ಮುಳಬಾಗಲ್ದು? ನೀವು ಖರ್ಚೆ ಮಾಡಿದಾಗಿರ್ತಕ್ಕಂಥದ್ದು ನೀವು ನಿರ್ಭಯವಾಗಿ ಎದುರಿಸ್ಬೋದಾಗಿತ್ತು, ಸಿ ಅವ್ರು ಬರ್ಬೋದಾಗಿತ್ತು. ಡಿ ಎಸ್ ಕಳಿಸ್ತಾರೆ ಕಣ್ಣೊರ್ಸೋ ತಂತ್ರ ಮಾಡ್ಲಿಕ್ಕೆ. ಡಿ ಎಸ್ ಏನ್ ಮಾಡ್ತಾರೆ? ಅವರು ಮೇಲ್ವರ್ಗ, ಅವರು ಸಂಬಂಧಿಕರು ಅದು ಇದು ಮಾಡ್ಕೊಂಡು ಹೋಗ್ತಾರೆ.
ಹೀಗಾಗಿ ಇಲ್ಲಿ ನಮ್ಮ ಹಿರಿಯ ಮುಖಂಡರೆಲ್ಲ ಒಂಬತ್ತು ದಿನಗಳಿಂದ ಮೌನವಾಗಿ ಯಾಕೆ ತಾವು ತಾಳ್ಮೆ ಕಳ್ಕೊಳ್ಳಿದೆ, ಅವರು ತಾಳ್ಮೆಯಿಂದ ವರ್ತನೆ ಮಾಡ್ತಾವ್ರ. ಸರ್ಕಾರ ಇದನ್ನ ತಕ್ಷಣ ಪರಿಗಣನೆಗೆ ತಗೊಂಡು ಸಂಬಂಧಪಟ್ಟ ಮೂವತ್ತು ಮಂದಿ ಪಿ ಡಿ ಒಗಳನ್ನು ತಕ್ಷಣ ಅಮಾನತುಗೊಳಿಸಿ, ಸುಮಾರು ಕಡೆ ಸಿ ಒಗಳು ಇದೇ ರೀತಿ ಅವ್ಯವಹಾರಕ್ಕೆ ಸುಮಾರು ಪಿ ಡಿ ಒಗಳನ್ನ ಮುಂದೊಂದು ಜಿಲ್ಲೆಯಲ್ಲಿ ಮೂವತ್ತು ಜನ ಪಿ ಡಿ ಒಗಳನ್ನ ಅಮಾನತು ಮಾಡಿರೋ ಇತಿಹಾಸ ಇದೆ. ನೀವ್ಯಾಕೆ ಮಾಡಬಾರ್ದು? ಇಲ್ಲಿ ಇರ್ತಕ್ಕಂಥ ಸಂಘಟನೆಗಳೆಲ್ಲ ಆಪಾದನೆ ಮಾಡುವಾಗ ಇಲ್ಲಿ ಏನು ಸತ್ಯಾಸತ್ಯತೆ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಮನವರಿಕೆ ಆಗಿಲ್ವಾ? ನೀವು ಎ ಸಿ ಚೇಂಬರ್ ಅಲ್ಲಿ ಕೂತ್ಕೊಂಡು ನಿಮಗೆ ಸರ್ವೆ ಸಮೀಕ್ಷೆ ಅಂದ್ಕೊಂಡು ನೀವು ಕಾಟಾಚಾರಕ್ಕೆ ಇದು ಮಾಡ್ಕೊಂಡಿದ್ದೀರಾ. ಇಲ್ಲಿ ಇರ್ತಕ್ಕಂಥ ಜನ, ಆ ಹೊತ್ತಿಗೆ ಕೂಲಿ ಮಾಡಿರ್ತಕ್ಕಂಥ ಜೀವನ ನಡೆಸ್ತಕ್ಕಂಥ ಜನ, ಅವ್ರ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು? ನಿಮ್ಗೇನೋ ಬರ್ತದೆ, ಕಮಿಷನ್ ಬರ್ತದೆ, ಇಂಥ ಐದು ಐದು ಆರು ತಾಲೂಕಲ್ಲಿಂದ ಕಮಿಷನ್ ಬರ್ತದೆ ಸ್ವಾಮಿ, ನೀವು ಅದಕ್ಕೆ ನೀವು ಇಲ್ಲಿಗೆ ಬರ್ತಾ ಇಲ್ಲ. ಮೊನ್ನೆ ಕಾರ್ಯ ನಿರ್ವಹಣಾಧಿಕಾರಿಗಳೇ, ನೀವು ಇದಕ್ಕೆ ಬರ್ತಾ ಇಲ್ಲ, ಇಲ್ಲಿ ನಿಮ್ಗೆ ಕಮಿಷನ್ ಕೊಡ್ತಾರೆ, ಅದಕ್ಕೆ ಇಲ್ಲಿಗೆ ಬರ್ತಾ ಇಲ್ಲ ನೀವು ಮುಳಬಾಗಲು ತಾಲೂಕ್ ಪಂಚಾಯತಿಗೆ. ಡಿ ಎಸ್ ಸಾಹೇಬ್ರು ಹೇಳ್ತಾರೆ, ಈಗ ನಾನು ಫೋನ್ ಕರೆ ಮಾಡಿದಾಗ ನಾವೆಲ್ಲ ಮಾತಾಡಿದ್ವಿ, ವರದಿ ಕಳಿಸಿದಂತ. ವರದಿ ಕಳಿಸೋ ಅವಶ್ಯಕತೆ ಇಲ್ಲ. ಹಣ ಮಿಸ್ಗೈಡ್ ಆದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ಬೋದು.